ನಮಸ್ಕಾರ ಎಲ್ರಿಗೂ, welcome back to my channel Mane Mane Kai Ruchi. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡುವಂಥ ತಿಂಡಿಗಳನ್ನ ತೋರಿಸ್ತಾ ಇದ್ದೀನಿ. ಕಡಿಮೆ ಸಮಯದಲ್ಲಿ ಕಡಿಮೆ ಅಳತೆಯಲ್ಲಿ ಸುಲಭವಾಗಿ ಮನೆಯಲ್ಲೇ ಮಡಿಯಾಗಿ ಈ ತಿಂಡಿಗಳನ್ನ ಮಾಡ್ಕೋಬೋದು. 6 ತಿಂಡಿಗಳನ್ನು ಒಟ್ಟಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ.
ಪ್ರತಿ ರೆಸಿಪಿಗೂ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನೆಲ್ಲ ಲಿಸ್ಟ್ ಮಾಡಿ ಹಾಕಿದ್ದೀನಿ. ಆ ಲಿಸ್ಟ್ ಪ್ರಕಾರ ಎಲ್ಲವೂ ಕ್ಲೀನಾಗಿ ರೆಡಿ ಮಾಡ್ಕೊಂಡ್ಬಿಟ್ರೆ ಈಸಿಯಾಗೆ ಮಾಡ್ಕೊಂಬಿಡ್ಬೋದು. ಸುಮಾರು 1-1.5 ಗಂಟೆಯಲ್ಲಿ ಎಲ್ಲ ತಿಂಡಿಗಳು ರೆಡಿಯಾಗೋಗ್ಬಿಡುತ್ತೆ. ಮೊದಲಿಗೆ ಚಕ್ಲಿ ರೆಸಿಪಿ ಮಾಡೋದನ್ನು ನೋಡೋಣ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ಇಲ್ಲಿದೆ, ನಿಮ್ಗೆ ಬೇಕಿದ್ರೆ ಸ್ಕ್ರೀನ್ಶಾಟ್ ತಕ್ಕೋಬೋದು. ಇಲ್ಲಿ ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೋಡಿ, ಒಂದು ಚಿಕ್ಕ ಕಾಫಿ ಲೋಟ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ ನಾನು. 1 ಕಪ್ಪಷ್ಟು ಅಕ್ಕಿ ಹಿಟ್ಟು, ಅದಕ್ಕೆ 1/4 ಕಪ್ಪಷ್ಟು ಹುರುಗಡ್ಲೆ ಪುಡಿನ ತೊಗೊಂಡಿದ್ದೀನಿ. ಇದಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕೆಮ್ಮೆಣಸಿನ್ಕಾಯಿ ಪುಡಿ, 1 ಸ್ಪೂನಷ್ಟು ಎಳ್ಳು, 1 ಸ್ಪೂನಷ್ಟು ಅಜ್ವೈನ್ ಹಾಕೋತಾ ಇದ್ದೀನಿ, 1 ಸ್ಪೂನಷ್ಟು ಸಾಲ್ಟು ಮತ್ತು 2 ಸ್ಪೂನಷ್ಟು ಬೆಣ್ಣೆನ ಕರಗಿಸಿ ಹಾಕೋತಾ ಇದ್ದೀನಿ. ಇದೊಂದು ಕ್ರಿಸ್ಪಿಯಾಗಿ ಚಕ್ಲಿ ಬರೋಕ್ಕೆ ಸಹಾಯ ಮಾಡುತ್ತೆ. ಒಂದು 1/4 ಚಮಚದಷ್ಟು ಹಿಂಗನ್ನು ಸೇರಿಸ್ಕೊತಾ ಇದ್ದೀನಿ. ಆ ಬೆಣ್ಣೆ ಎಲ್ಲ ನೀಟಾಗಿ ಅಕ್ಕಿ ಹಿಟ್ಟೊತ್ತಿಗೆ ಕೋಟ್ ಆಗಬೇಕು, ಆ ರೀತಿ ಚೆನ್ನಾಗಿ ಒಂದ್ಸಲ ಕಲಿಸ್ಕೊಳ್ಳೋಣ. ಈ ರೀತಿ ಉಪ್ಪು, ಖಾರ, ಬೆಣ್ಣೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕಾಗತ್ತೆ. ತುಂಬ ತೆಳ್ಳಗೂ ಕಲಿಸ್ಕೋಬಾರ್ದು, ಗಟ್ಟಿಗೂ ಕಲಿಸ್ಕೋಬಾರ್ದು. ಹದವಾಗಿ ನೀಟಾಗಿ ನೋಡಿ ಈ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಚಕ್ಲಿ ಹೋಳಿಗೆ ನಾನು ಎಣ್ಣೆನ ಹಚ್ಕೋತಾ ಇದ್ದೀನಿ. ಹಾಗೆ ಮಣೆ ಮೇಲೆ ಒಂದು ಬಟರ್ ಪೇಪರ್ ಹಾಕ್ಕೊಂಡು ಎಣ್ಣೆನ ಹಚ್ಕೊಂಡು ಈ ಕಲಿಸ್ಕೊಂಡಿರೋಂಥ ಹಿಟ್ಟನ್ನು ಪ್ರೆಸ್ಸಿಗೆ ಹಾಕಿ ಈ ರೀತಿ ಚಕ್ಲಿನ ಒತ್ಕೋತಾ ಇದ್ದೀನಿ. ಒತ್ತಿದ ನಂತರ ಈ ಎಂಡ್ಸ್ ಇರುತ್ತಲ್ಲ, ಆ ಎಂಡ್ಸ್ನೆಲ್ಲ ನೀಟಾಗಿ ಲಾಕ್ ಮಾಡಬೇಕು. ಇಲ್ಲಾಂದರೆ ಎಣ್ಣೆಗೆ ಬಿಟ್ಟಾಗ ಅದು ಹರಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಿಧಾನಕ್ಕೆ ಈ ರೀತಿ ಒತ್ಕೊಂಡ್ರೆ ಒಂಚೂರು ಚಕ್ಲಿ ಕಟ್ಟಾಗೋದಿಲ್ಲ, ನೀಟಾಗಿ ಬರುತ್ತೆ. ಈ ಕಾದಿರೋ ಎಣ್ಣೆಗೆ ಚಕ್ಲಿನೆಲ್ಲ ಹಾಕಿ ನೀಟಾಗಿ ಕರ್ಕೊಳ್ಳೋಣ. ಇದು ಅವಾಗವಾಗ ತಿರುಗ್ಸೋಕ್ಕೆಲ್ಲ ಹೋಗಬೇಡಿ. ಎಣ್ಣೆಗೆ ಬಿಟ್ಟ ಮೇಲೆ ನೆಕ್ಸ್ಟ್ ಬ್ಯಾಚ್ನ ರೆಡಿ ಮಾಡ್ಕೊತಾ ಇದ್ದರೆ ಇದು ಕರ್ಕೊಳ್ಳುತ್ತೆ. ಈ ಗುಳ್ಳೆ ಎಣ್ಣೆಯಲ್ಲಿ ಗುಳ್ಳೆ ಬರ್ತಾ ಇದೆಯಲ್ಲ, ಈ ಗುಳ್ಳೆ ಎಲ್ಲ ಕಡಿಮೆ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸುಮ್ಮನೆ ಒಂದು ಸಲ ತಿರುವು ಹಾಕಿದ್ರೆ ಸಾಕು. ನೋಡಿ, ಈಗಿದು ಒಳ್ಳೆ ಹೊಂಬಣ್ಣ ಬಂದಿದೆ. ಈಗಿದಾಗಿದೆ. ಈಗ ಇದನ್ನು ಎಣ್ಣೆಯಿಂದ ಆಚೆ ತೆಕ್ಕೊಂಡ್ಬಿಡೋಣ.
ಈಗ ಚಕ್ಲಿ ರೆಡಿಯಾಗಿದೆ. ನೆಕ್ಸ್ಟು ಕೋಡುಬಳೆ ಮಾಡೋದು ನೋಡೋಣ. ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ಹಾಕಿದ್ದೀನಿ, ಬೇಕಿದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇದಕ್ಕೆ 1/4 ಕಪ್ಪಷ್ಟು ಮೈದಾನ ಹಾಕೋತಾ ಇದ್ದೀನಿ, 1/4 ಕಪ್ಪಷ್ಟು ಒಣ ಕೊಬ್ಬರಿ ತುರಿ, 1/4 ಕಪ್ಪಷ್ಟು ಹುರ್ಗಡ್ಲೆ ಪುಡಿ, ರುಚಿಗೆ ಎಷ್ಟು ಬೇಕೋ ಕೆಮ್ಮೆಣಸಿನ್ಕಾಯಿ ಪುಡಿ, ಅಜ್ವೈನು, ಹಿಂಗು ಮತ್ತು ಉಪ್ಪು, ಇದಿಷ್ಟು ಸೇರಿಸ್ಕೊಂಡು 2 ಸ್ಪೂನಷ್ಟು ಕಾದಿರೋ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದೆಲ್ಲ ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಆವಾಗಲೇ ನಾವು ಚಕ್ಲಿ ಹಿಟ್ಟನ್ನು ಕಲಸಿದ್ವಲ್ಲ, ಅದೇ ಹದದಲ್ಲಿ ಇದನ್ನು ಕಲಿಸ್ಕೊಂಡ್ರೆ ಆಯಿತು. ಈಗ ಇದು ರೆಡಿಯಾಗಿದೆ. ಈಗ ಒಂದು ಮಣೆ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಈ ರೀತಿ ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ರೀತಿ ಹೊಸ್ಕೋಬೇಕಾಗತ್ತೆ. ಈ ರೀತಿ ಉದ್ದಕ್ಕೆ ಹೊಸಿಬೇಕಾಗತ್ತೆ. ತುಂಬ ದಪ್ಪನೂ ಬೇಡ, ತುಂಬ ಸಣ್ಣನೂ ಬೇಡ. ಆ ರೀತಿ ಈ ರೀತಿ ಬಳೆ ಆಕಾರದಲ್ಲಿ ಮಾಡಬೇಕಲ್ವ ನಾವು, ಆ ಥರ ಒಸಿಬೇಕಾಗತ್ತೆ. ತುಂಬ ದಪ್ಪ ಮಾಡಿದ್ರೆ ಅದು ಬೇಯೋದಿಲ್ಲ, ಹಾಗಾಗಿ ಮೀಡಿಯಮ್ಮಾಗಿ ಈ ಸೈಜ್ ಮಾಡಿದ್ರೆ ಸಾಕು. ಈಗ ನಿಮಗೆ ಎಷ್ಟು ದೊಡ್ಡ ಬಳೆ ಥರ ಬೇಕೋ ಅಷ್ಟು ದೊಡ್ಡದಾಗೆ ಕಟ್ ಮಾಡಿಕೊಂಡು
ಎರಡು ತುದಿನ ಸೇರಿಸಿ ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಕಾದಿರೋ ಎಣ್ಣೆಗೆ ಇದನ್ನೆಲ್ಲ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದು ಚಕ್ಲಿ ಅಷ್ಟು ಬೇಗ ಆಗೋದಿಲ್ಲ, ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಕರ್ಕೋಬೇಕಾಗತ್ತೆ. ಅರ್ಜೆಂಟೆಲ್ಲ ಮಾಡ್ಕೋಬಾರ್ದು, ಇಲ್ಲಾಂದರೆ ಒಳಗಡೆ ಎಲ್ಲ ಹಿಟ್ಟಿಟ್ಟಂಗೆ ಸಿಕ್ಕತ್ತೆ. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಬಂದಿದೆ. ಈಗ ತೆಕ್ಕೊಂಡು ಬಿಡೋಣ. ಈಗ ಕೋಡುಬಳೆ ರೆಡಿ ಆಯಿತು. ನೆಕ್ಸ್ಟ್ ನಿಪ್ಪಟ್ಟು ಮಾಡೋದನ್ನು ನೋಡೋಣ. ಇಂಗ್ರೀಡಿಯೆಂಟ್ ಲಿಸ್ಟ್ ಇಲ್ಲಿದೆ, ಬೇಕಿದ್ರೆ ಸ್ಕ್ರೀನ್ಶಾಟ್ ತೊಗೋಬೋದು. ಈಗ ಮಿಕ್ಸಿ ಜಾರ್ಗೆ ಒಂದು 1/4 ಕಪ್ಪಷ್ಟು ಹುರ್ಗಡ್ಲೆ, 1/4 ಕಪ್ಪಷ್ಟು ಕಡಲೆಕಾಯಿ ಬೀಜ, 1/4 ಕಪ್ಪಷ್ಟು ಒಣಕೊಬ್ಬರಿ ತುರಿ, 3ರಿಂದ 4 ಕೆಂಪು ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ನಾನು ಯಾವುದೇ ಕಡಲೆಕಾಯಿ ಬೀಜ ಎಲ್ಲ ಹುರ್ಕೊಂಡು ಹಾಕ್ಕೊಂಡಿಲ್ಲ. ನಾವು ಹುರಿದು ಹಾಕಿ ಮತ್ತೆ ಡೀಪ್ ಫ್ರೈ ಮಾಡಿದಾಗ ಅದು ಡಬಲ್ ರೋಸ್ಟ್ ಆದಂಗೆ ಆಗಿಬಿಡುತ್ತೆ. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ, 1/4 ಕಪ್ಪಷ್ಟು ಚಿರೋಟಿ ರವೆ, 1/4 ಕಪ್ಪಷ್ಟು ಮೈದಾ, ಹಾಗೆ ನಾವು ತರಿ ತರಿಯಾಗಿ ರುಬ್ಬಿಟ್ಕೊಂಡಂಥ ಕಡಲೆಕಾಯಿ ಬೀಜದ್ದು ಮತ್ತು ಹುರ್ಗಡ್ಲೆ ಎಲ್ಲ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಓಂಕಾಳು, ಒಂದು 2 ಸ್ಪೂನಷ್ಟು ಕಾದಿರೋ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ನಾವಾಗಲೇ ಕಲಿಸ್ಕೊಟ್ವಲ್ಲ ಚಕ್ಲಿ ಮತ್ತು ಕೋಡುಬಳೆ ಹಿಟ್ಟು, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೋಬೇಕು.
ನೋಡಿ, ಈ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗೆ ಉಂಡೆಗಳನ್ನ ಮಾಡ್ಕೊಳ್ಳೋಣ. ಮಾಡಿಕೊಂಡು ಈ ರೀತಿ ಒತ್ಕೋಬೇಕಾಗತ್ತೆ. ನೋಡಿ, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು. ನಾನು ಪುಟ್ ಪುಟ್ಟದಾಗಿ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ದಪ್ಪನಾಗೆ ಲಟ್ಸ್ಕೊಂಡ್ರೆ ಸಾಕು. ತುಂಬ ತೆಳ್ಳಗೂ ಬೇಡ, ತುಂಬ ದಪ್ಪಗೂ ಬೇಡ, ಆ ತಟ್ಕೋಬೇಕಾಗತ್ತೆ. ಇನ್ನು ನೀಟಾಗಿ ಕ್ಲೀನಾಗಿ ಶೇಪ್ ಬರಬೇಕು ಅಂದರೆ ಒಂದು ಸಲ ಈ ರೀತಿ ತಟ್ಕೊಂಡು ಮೇಲ್ಗಡೆ ಯಾವುದಾದ್ರೂ ಮುಚ್ಚಳದ್ದು ಬಾಟ್ಲ್ ಮುಚ್ಚಳ ಎಲ್ಲ ಇರುತ್ತಲ್ಲ, ಅದನ್ನಿಟ್ಟು ಎಕ್ಸ್ಟ್ರಾನೆಲ್ಲ ತೆಗೆದ್ಬಿಟ್ರೆ ನೀಟಾಗಿ ಕ್ಲೀನಾಗಿ ರೌಂಡ್ ಶೇಪ್ ಬರುತ್ತೆ. ಎಡ್ಜಸ್ ಎಲ್ಲ ರಫ್ ಆಗಿರೋದಿಲ್ಲ. ಈಗ ಇದನ್ನು ಕಾದಿರೋ ಎಣ್ಣೆಗೆ ಹಾಕಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟಾದರೆ ಸಾಕು. ಈಗ ನಮ್ಮ ನಿಪ್ಪಟ್ಟು ರೆಡಿಯಾಗಿದೆ. ನೆಕ್ಸ್ಟು ಮುಚ್ಚೋರೆ ಮಾಡೋದನ್ನು ನೋಡೋಣ. ಸ್ಕ್ರೀನ್ಶಾಟ್ ತಗೊಳ್ಳಿ, ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ಇದೆ. ಈಗ ಒಂದು ಬಾಣಲೆಗೆ ನಾನು 1ರಿಂದ 1.25 ಲೋಟದಷ್ಟು ನೀರನ್ನು ಹಾಕಿ ಕಾಯಕ್ಕೆ ಇಟ್ಕೋತಾ ಇದ್ದೀನಿ. ಇದಕ್ಕೊಂದು 1/4 ಚಮಚ ಹಿಂಗನ್ನು ಸೇರಿಸ್ತಾ ಇದ್ದೀನಿ. 2 ಚಮಚ ಬೆಣ್ಣೆ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಕುದಿಸ್ಕೋಬೇಕು. 1 ಲೋಟದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕಾಗತ್ತೆ. ಈಗ ನಾವು ರೊಟ್ಟಿ ಅದೆಲ್ಲ ಮಾಡುವಾಗ ಕಲಿಸ್ಕೋತೀವಲ್ಲ, ಅದೇ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಇದು ಚೆನ್ನಾಗಿ ಈ ರೀತಿ ಹೊಂದ್ಕೊಂಡ್ಮೇಲೆ ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿದ್ಮೇಲೆ ನಾವು ಇದಕ್ಕೆ ಒಂದು 1/4 ಕಪ್ಪಷ್ಟು ಹುರ್ಗಡ್ಲೆ ಪುಡಿನ ಸೇರಿಸ್ಕೋಬೇಕಾಗತ್ತೆ. ನೆನಪಲ್ಲಿರಲಿ, ಸ್ಟವ್ ಆಫ್ ಮಾಡಿದ್ಮೇಲೆ ಇದನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಪುನಃ ನಾವಾಗಲೇ ಚಕ್ಲಿ ಹಿಟ್ಟನ್ನೆಲ್ಲ ಹೇಗೆ ಕಲಿಸ್ಕೊಂಡ್ವಲ್ಲ ಅದೇ ರೀತಿ ಕಲಿಸ್ಕೋಬೇಕಾಗತ್ತೆ. ನೀರೇನಾದರೂ ಬೇಕಿದ್ದರೆ ಒಂದು ಸ್ವಲ್ಪ ತಣ್ಣೀರನ್ನೇ ಹಾಕೋಬೋದು, ಪರವಾಗಿಲ್ಲ. ನೋಡಿ, ಈ ರೀತಿ ಮೋಲ್ಡ್ನ ಚಕ್ಲಿ ಒರಳಿಗೆ ಹಾಕ್ಕೊಂಡು ಹಿಟ್ಟನ್ನು ನಾನು ಮೆಷಿನ್ ಒಳಗಡೆ ಹಾಕಿ ತಿರುಗಿಸ್ಕೋತಾ ಇದ್ದೀನಿ. ಈಗ ಇದನ್ನು ನಿಧಾನಕ್ಕೆ ರೀತಿ ಪ್ರೆಸ್ ಮಾಡ್ಕೊಳ್ಳೋಣ. ಒಂದು ಸುತ್ತು ಈ ರೀತಿ ಸುತ್ತಕೊಂಡ್ರೆ ಸಾಕಾಗತ್ತೆ. ಮತ್ತು ಅದೇ ತುದಿಗಳನ್ನ ಅಟ್ಯಾಚ್ ಮಾಡಿಕೊಂಡ್ರೆ ನೀಟಾಗಿ ಮುಚ್ಚೋರೆ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಒಂದು ಸ್ವಲ್ಪನೂ ಕಟ್ಟಾಗ್ತಾಯಿಲ್ಲ. ನಿಮಗೆ ಬೇಕಿದ್ದರೆ ಇದನ್ನು ಚಕ್ಲಿ ಶೇಪಲ್ಲೂ ಮಾಡ್ಕೋಬೋದು. ಬಿಳಿ ಚಕ್ಲಿ ಚೆನ್ನಾಗೆ ಬರುತ್ತೆ. ನಾನು ಆಗಲೇ ಚಕ್ಲಿ ಮಾಡಿರೋದ್ರಿಂದ ಇದರಲ್ಲಿ ಮುಚ್ಚೋರೆ ಶೇಪ್ನ ಅಲ್ಲಿ ಮಾಡ್ತಾಯಿದ್ದೀನಿ. ಈಗ ಕಾದಿರೋ ಎಣ್ಣೆಗೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಇದಾಗಿದೆ.
ಒಂದು ಸಲ ಮಧ್ಯದಲ್ಲಿ ಹೊರಳಿಸಿದ್ದೀನಿ. ಆ ಗುಳ್ಳೆ ಎಲ್ಲ ಬರೋದು ನಿಂತ ಮೇಲೆ ಎಣ್ಣೆಯಿಂದ ತೆಕ್ಕೊಂಡ್ಬಿಡೋಣ. ಈಗ ನೆಕ್ಸ್ಟು ರವೆ ಉಂಡೆ ಮಾಡೋದನ್ನು ನೋಡೋಣ. ಒಂದು ಬಾಣಲೆಗೆ 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ಪಿಸ್ತಾನ ಹಾಕ್ಕೊಂಡು
ಗೋಲ್ಡನ್
ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು 1 ಕಪ್ಪಷ್ಟು ಚಿರೋಟಿ ರವೆನ ಹಾಕ್ಕೊಂಡು ಈಗ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಜಾಸ್ತಿ ಕೆಂಪುಗೆಲ್ಲ ಆಗೋವರೆಗೂ ಫ್ರೈ ಮಾಡ್ಕೋಬಾರ್ದು. ಆ ಬಿಸಿ ತುಪ್ಪದಲ್ಲೇ ಒಂದು ನಿಮಿಷ ಸಾಕು. ಈ ರೀತಿ ಕೈ ಆಡ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ 3/4 ಕಪ್ಪಷ್ಟು ಸಕ್ಕರೆ ಪುಡಿ ಮತ್ತು ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಸ್ಟೌವ್ ಆಫ್ ಮಾಡಿದ್ದೀನಿ. ರವೆ ಹುರಿದಾದ್ಮೇಲೆ ಸ್ಟೌವ್ ಆಫ್ ಮಾಡಿಕೊಂಡು ಬೇರೆ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೋಬೇಕಾಗತ್ತೆ. ಒಂದು 2ರಿಂದ 3 ಸ್ಪೂನಷ್ಟು ಬಿಸಿ ನೀರನ್ನ ಹಾಕ್ಕೊಳ್ಬೇಕಾಗತ್ತೆ. ಆ ಸಕ್ಕರೆ ಎಲ್ಲ ಬಾಣಲಿದು ಬಿಸಿಯಲ್ಲಿ ಕರಗತ್ತೆ. ಹಾಗಾಗಿ ನಾವು ಇದಕ್ಕೆ ಪಾಕ ಎಲ್ಲ ಏನೂ ಮಾಡೋದು ಬೇಡ. ಒಂದು 2ರಿಂದ 3 ಸ್ಪೂನಷ್ಟು ಬಿಸಿನೀರು ಹಾಕ್ಕೊಂಡ್ರೆ ನೋಡಿ ಈ ರೀತಿ ನೀಟಾಗಿ ಉಂಡೆ ಕಟ್ಟೋಕ್ಕೆ ಬರುತ್ತೆ. ಚೆನ್ನಾಗೆ ಟೈಟಾಗಿ ಉಂಡೆ ಕಟ್ಕೊಂಡ್ರೆ ರವೆ ಉಂಡೆನೂ ರೆಡಿ ಆಗೋಯ್ತು. ಈಗ ನೆಕ್ಸ್ಟು ವಿಘ್ನೇಶ್ವರನ ಪೂಜೆಗೆ ಮೋದಕ ಬೇಕಲ್ವಾ, ಸಿಂಪಲಾಗಿ ರವೆಯಲ್ಲೇ ಮೋದಕ ಮಾಡೋದನ್ನ ನೋಡೋಣ. ಇದು ನಾನೇ ಮಾಡಿರೋಂಥ ರೆಸಿಪಿ. 1-2 ಸ್ಪೂನು ತುಪ್ಪನ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. 1 ಕಪ್ಪಷ್ಟು ಚಿರೋಟಿ ರವೆನ ಸೇರಿಸ್ಕೊಳ್ಳೋಣ. ಇದು ಅಷ್ಟೇ, ಜಸ್ಟ್ 1 ನಿಮಿಷ ಆ ತುಪ್ಪದಲ್ಲಿ ಮಿಕ್ಸ್ ಆದರೆ ಸಾಕು. ಆ ಬಾಣಲಿ ಬಿಸಿಯಲ್ಲೇ ಅದು ರೋಸ್ಟ್ ಆಗುತ್ತೆ. ಈಗ ಸ್ಟೌವ್ ಆಫ್ ಮಾಡಿ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಮತ್ತು ನಾನಿಲ್ಲಿ ಒಂದು 3/4 ಕಪ್ಪಷ್ಟು ಈ ಬಾದಾಮ್ ಮಿಲ್ಕ್ ಪೌಡರ್ ಬರುತ್ತಲ್ಲ, ಆ ಪೌಡರ್ನ ಹಾಕೋತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡದ್ದು ಬೇಕಾದರೂ ಹಾಕ್ಕೋಬೋದು. ಅದರಲ್ಲೇ ಏಲಕ್ಕಿ ಪುಡಿ ಎಲ್ಲ ಇರೋದ್ರಿಂದ ಎಕ್ಸ್ಟ್ರಾ ಏಲಕ್ಕಿ ಪುಡಿನೂ ಏನೂ ಹಾಕೋದು ಬೇಡ, ಸಕ್ಕರೆನೂ ಹಾಕೋದು ಬೇಡ. ಇದೇ ರೀತಿ ಒಂದು 2ರಿಂದ 3 ಸ್ಪೂನು ಬಿಸಿ ನೀರನ್ನು ಹಾಕ್ಕೊಂಡು ರವೆ ಉಂಡೆಗೆ ಹೇಗೆ ಕಲಿಸ್ಕೊಂಡ್ವಲ್ವ ಅದೇ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇದು ಈ ಥರ ಆಗಿದೆ. ಈಗ ಇದನ್ನೊಂದು ತಟ್ಟೆ ಮೇಲೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇವಾಗ ಮೋದಕದ ಪ್ರೆಸ್ ಎಲ್ಲ ಬರುತ್ತಲ್ವ, ಮೋಲ್ಡ್ಸ್, ಆ ಥರದನ್ನ ತೊಗೊಂಡಿದ್ದೀನಿ. ಇದಕ್ಕೆ ತುಪ್ಪನ ಹಚ್ಕೊಂಡು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಂಥ ರವೆ ಮತ್ತು ಬಾದಾಮಿ ಪುಡಿ ಎಲ್ಲ ಮಾಡಿ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ತುಂಬಿಸ್ಕೋಬೇಕಾಗತ್ತೆ. ನೀಟಾಗಿ ಟೈಟಾಗಿ ತುಂಬಿಸ್ಕೋಬೇಕು. ತುಂಬಿಸಿ ಇದನ್ನು ಕ್ಲೋಸ್ ಮಾಡಿಕೊಂಡು ಈಗ ಬಾಟಮಲ್ಲಿ ನೋಡಿದ್ರೆ ನೋಡಿ ಗ್ಯಾಪ್ ಇದೆ, ಈ ಥರ ಗ್ಯಾಪ್ಸ್ ಇರಬಾರ್ದು. ಮತ್ತು ಫಿಲ್ ಮಾಡ್ಕೊಳ್ಬೇಕಾಗತ್ತೆ. ಟೈಟಾಗಿ ಫಿಲ್ ಮಾಡಿದಷ್ಟು ಶೇಪು ಚೆನ್ನಾಗಿ ಬರುತ್ತೆ ಇದ್ರದ್ದು.
ನೋಡಿ, ಈಗ ಇದು ಟೈಟಾಗಿ ತುಂಬಿಟ್ಟಿದ್ದೀನಿ. ಈಗ ಇದನ್ನ ಓಪನ್ ಮಾಡೋಣ. ನೋಡಿ, ಮೋದಕ ರೆಡಿ ಆಯಿತು. ದೇವಿಗೆ ಎಲ್ಲ ತಿಂಡಿನೂ ರೆಡಿ ಆಯಿತು. ಫಸ್ಟು ವಿಘ್ನೇಶ್ವರನ ಪೂಜೆಗೆ ಈ ರೀತಿ ರವೆ ಮೋದಕ ಇಟ್ಟು ಪೂಜೆ ಮಾಡಿದ್ರೆ ಒಂಥರ ಮನಸ್ಸಿಗೆ ಸಮಾಧಾನ. ನೋಡಿ, ಈಗ ಇದೆಲ್ಲ ರೆಡಿಯಾಗಿದೆ. ನಿಮಗೆ ಬೇಕಿದ್ದರೆ ಮೇಲ್ಗಡೆ ಕೇಸರಿ ದಳನ ಹಾಕಿ ಈ ರೀತಿ ಡೆಕೋರೇಟ್ ಮಾಡ್ಕೋಬೋದು.
ಈ ಹುರ್ಗಡ್ಲೆ ಪುಡಿ, ಸಕ್ಕರೆ ಪುಡಿ ಮತ್ತು ಕೊಬ್ಬರಿ ತುರಿದು ರೆಡಿಯಾಗಿ ಇಟ್ಕೊಂಡ್ಬಿಟ್ರೆ ಈಸಿಯಾಗೆ ಪಟ್ ಅಂತ ಒಂದಾದ್ಮೇಲೆ ಒಂದು ತಿಂಡಿಗಳನ್ನ ರೆಡಿ ಮಾಡ್ಕೊಂಬಿಡ್ಬೋದು. ಇನ್ನೊಂದು ಏನಪ್ಪ ಅಂದರೆ, ಒಂದು ಸರಿ ಎಣ್ಣೆನ ಕಾಯಿಸಿದ್ರೆ 2 ತಿಂಡಿಗಳನ್ನ ಮಾತ್ರ ಮಾಡ್ಕೊಳ್ಳಿ, ಮತ್ತು ಫ್ರೆಶ್ ಎಣ್ಣೆಯಲ್ಲಿ ಬೇರೆ ತಿಂಡಿನ ಕರ್ಕೊಳ್ಳಿ. ಎಣ್ಣೆ ಹೆಚ್ಚಾಗಿ ಕಾಯಿಸಿದ್ರೆ ಅದು ನಮಗೆ ವಿಷ ಆಗ್ತಾ ಹೋಗುತ್ತೆ. ಮನೆಯಲ್ಲೇ ಮಾಡೋದ್ರಿಂದ ನಾವು ಈ ರೀತಿ ಕಾಳಜಿ ವಹಿಸಿ ಮಾಡ್ಬೋದು. ಅಂಗಡಿಯಿಂದ ತರೋದಕ್ಕೂ ಮನೆ ಮಾಡೋದಕ್ಕೂ ಇದೆ ಅಲ್ವಾ ವ್ಯತ್ಯಾಸ. ಟ್ರೈ ಮಾಡಿ ಈ ರೀತಿ ಹಬ್ಬಕ್ಕೆ ಒಂದು ಸಲ ತಿಂಡಿಗಳನ್ನ ಮಾಡಿ ನೋಡಿ. ಹಾಗೆಯೇ ಹೇಗೆ ಬಂತು ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, see you in the next video. Happy cooking.